ಈ ಒಂದು ವಿಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಖುಷಿ ಆಯಿತು
ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಅಂದರೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಆ ಒಂದು ವಿಡಿಯೋಗೆ, ಏನದು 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 ಅಂತ. ಆ್ಯಂಡ್ ನಾನು ಹೇಳ್ತೀನಿ ಅದೇನು ಅಂತ. And thank you so much, thank you so much
ತುಂಬ thanks, ತುಂಬ thank you so much
for ಅದರಲ್ಲಿ 50,000
Congratulation brother.
ಹತ್ರ ಹತ್ರ 56,000.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ತುಂಬ ಜನ ಮಣ್ಣಿ, ರಾಗಿ ಮಣ್ಣಿ, ಹಲ್ವಾ, ರಾಗಿ ಹಾಲ್ಬಾಯ್ ಅಂತ ತುಂಬ ಜನ ಹೇಳಿದ್ದಾರೆ. ಕರ್ದಂಟು ಅಂತಲೂ ಒಂದು ಸ್ವಲ್ಪ ಜನ ಹೇಳಿದ್ದಾರೆ. ಆ್ಯಂಡ್ ಒಂದು ಇಬ್ಬರು ಮೂವರು ಕರೆಕ್ಟ್ ಹೇಳಿದ್ದಾರೆ ಅನಿಸುತ್ತೆ ಅದರಲ್ಲಿ. It's not ragi halwa. ಹೇಳ್ತೀನಿ ಇದ್ರ ಬಗ್ಗೆ ಇವತ್ತು. First, thank you so much for 50K, 50K
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
views, views
No comments, no comments.
for that video. ಒಂದು ಶಾರ್ಟ್ಸ್ಗೆ ಅದು ಬಂದ್ಬಿಟ್ಟು ಒಂದು ಕೊಡಗು ಡಿಶ್. ಅಂದರೆ ಈಗ ಮಾನ್ಸೂನ್ ಟೈಮಲ್ಲಿ, ಅಂದರೆ ನಾವು ಉತ್ತರ ಕರ್ನಾಟಕದ ಕಡೆ ನಾವು ನಾಗರ ಅಮಾವಾಸ್ಯೆ ಬರುತ್ತಲ್ವ, ಆ ಟೈಮಲ್ಲಿ ಕೆಲವೊಂದು ಡಿಶಸ್ ಮಾಡ್ತೀವಿ. ಎಕ್ಸಾಂಪಲ್ ಎಳ್ಳಾಗಲಿ, ಕೆಲವೊಂದು ಪದಾರ್ಥಗಳಿಂದ ಕೆಲವೊಂದು ಡಿಶಸ್ ಮಾಡ್ತೀವಿ. ಎಳ್ಳು, ಶೇಂಗಾ, ಕಡಲೆ, I mean ಹುರ್ಗಡ್ಲೆ, ಆ ರೀತಿ ವೆದರ್ಗೆ ತಕ್ಕಂಗೆ ಕೆಲವೊಂದು ಡಿಶಸ್ ಮಾಡ್ತೀವಲ್ವ, ಆ ರೀತಿ. ಅದು ಬಂದ್ಬಿಟ್ಟು ಕೊಡಗುದು ಒಂದು ಡಿಶ್, ಆಟಿ ಸೊಪ್ಪು ಅಂತ, ಸಾರಿ ಮದ್ದು ಸೊಪ್ಪು ಅಂತ ಸಿಗುತ್ತೆ. ಅದು ಆಟಿ 18ನೇ ದಿನಕ್ಕೆ ಇದೊಂದು, ಅದರಿಂದ ಒಂದು ಸೊಪ್ಪಿನ, ಆ ಸೊಪ್ಪಿಂದ ಒಂದು ಸ್ವೀಟ್ ಆಗಲಿ, ಅದರಿಂದ ರೈಸ್ ಕೂಡ ಮಾಡ್ಕೊಂಡು ತಿಂತಾರೆ ಅಂತ ನನಗೆ ವೇದಾಂಟಿ ಹೇಳ್ತಾಯಿದ್ರು. ಆ್ಯಂಡ್ ಅದ್ರ ಬಗ್ಗೆ ನಂಗೆ ಎಷ್ಟು ಗೊತ್ತೋ ಅಷ್ಟು ನಾನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ತುಂಬ ಬೆನಿಫಿಟ್ಸ್ ಇದೆ ಆ ಒಂದು ಸೊಪ್ಪಿಂದ ಅಂತ ಹೇಳ್ತಾರೆ. ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ And anti oxidants ತುಂಬ ಆ್ಯಂಡ್ ನಮ್ಮ ಬ್ಲಡ್ ಪ್ಯೂರಿಫಿಕೇಷನ್ ಮಾಡುತ್ತೆ, ಬ್ಲಡ್ ಪ್ಯೂರಿಫೈ ಮಾಡುತ್ತೆ. ಅದು ತುಂಬ ಆ್ಯಂಡ್ ಡೈಜೆಷನಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಆ ಒಂದು ಸೊಪ್ಪು. ಆ ಒಂದು ಸೊಪ್ಪಿಂದ ಮದ್ದು ಪುಟ್ಟು ಅಂತ ಆಂಟಿ ಮಾಡಿದ್ದು ಆ್ಯಕ್ಚುಲಿ, ಮದ್ದು ಪುಟ್ಟು ಅಂತ. ತುಂಬ ಚೆನ್ನಾಗಿತ್ತು, ತುಪ್ಪದ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮದ್ದು ಪಾಯಸ ಮಾಡ್ತಾರೆ ಆ ಒಂದು ಸೊಪ್ಪು. ಸೊಪ್ಪಿನ ಹೆಸರೇ ಮದ್ದು ಅಂತ ಹೇಳಿದ್ದ ಆಂಟಿ. ಆಟಿ 18ನೇ ದಿನ ಆ ಸೊಪ್ಪಿಂದ ಏನಾದರೂ ಒಂದು ಡಿಶ್ ಮಾಡ್ಕೊಂಡು ತಿಂತಾರೆ ಅಂತಂದು ಹೇಳ್ತಾರೆ ಅಷ್ಟೇ. ಅದು ರಾಗಿ ಹಾಲ್ಬಾಯಿ ಅಲ್ಲ, ರಾಗಿ ಮಣ್ಣಿ ಅಲ್ಲ, ಕರ್ದಂಟಲ್ಲ, ಆ್ಯಂಡ್ ಅದು ಮದ್ದು ಪುಟ್ಟು ಅಷ್ಟೇ. ಆ ಸೊಪ್ಪಿಂದ ಯಾವ ರೀತಿ ಆಂಟಿ ಅದು ರಸ ಮಾಡಿಕೊಂಡ್ರು ಅಂತ ಕೆಲವೊಂದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡಿ. ಆ್ಯಂಡ್ ಅಷ್ಟೇ.
ಈ ಸೊಪ್ಪಿಗೆ ಮದ್ದು ಸೊಪ್ಪು ಅಂತ ಕರೀತಾರೆ. ಇದನ್ನು ಆಟಿ ಅಮಾವಾಸ್ಯೆ ದಿನ ಅಥವಾ ನಾವೇನು ಆಷಾಢ ಅಮಾವಾಸ್ಯೆ ಅಂತ ಹೇಳ್ತೇವಲ್ಲ, ಅವತ್ತಿನ ದಿನ ಮಾಡ್ಕೊಂಡು ತಿಂತಾರೆ. ಇದು ತುಂಬ ಸಿಗೋದು, ಕಾಣಿಸ್ ಬರೋದು ಅಂತ ಅಂದರೆ ವೆಸ್ಟರ್ನ್ ಘಾಟ್ಸ್, ಅಂದರೆ ಕೊಡಗು ಆಗಲಿ, ಸೌತ್ ದಕ್ಷಿಣ ಕನ್ನಡ ಮತ್ತು ವಯನಾಡ್ ಕಡೆ ಎಲ್ಲ ತುಂಬ ಸಿಗುತ್ತೆ ಅಂತ ಹೇಳ್ತಾರೆ. ಆಟಿ 18ನೇ ದಿನ ಅಂತ ಏನು ಹೇಳ್ತಾರೆ, ಅವತ್ತಿನ ದಿನ ತಿನ್ನೋದ್ರಿಂದ 18 ಮೆಡಿಸಿನಲ್ ಪ್ರಾಪರ್ಟೀಸ್ ಸಿಗುತ್ತೆ ಅಂತ ಹೇಳ್ತಾರೆ. ಆಟಿ 18ನೇ ದಿನ ಏನು ಸ್ಪೆಷಲ್ ಅಂದರೆ, ಅವತ್ತಿನ ದಿನ ಇದೊಂದು ಈ ಸೊಪ್ಪು ಯೂನಿಕ್ ಫ್ರಾಗ್ರೆನ್ಸ್ ಬರುತ್ತೆ. ಆ್ಯಂಡ್ ನಾವು ಮಾಡೋ ಪೀ ಕೂಡ ಅದೊಂದು ಪರ್ಪಲ್ ಕಲರ್ ಬರುತ್ತೆ ಅಂತ ಹೇಳ್ತಾರೆ. ಅದು ಯಾಕೆ ಅಂತ ಹೇಳ್ತಾರೆ ಅಂದರೆ, ನಮ್ಮ ಬಾಡಿ ಡಿಟಾಕ್ಸಿಫೈ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಆ್ಯಂಡ್ ಅದು ನಾರ್ಮಲ್ ಅಂತಲೇ ಹೇಳ್ಬೋದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಉಪ್ಪಿನ ನೀರು ಎಲ್ಲ ಇದೇ ಕಲರ್ ನಮ್ಮಲ್ಲಿ ಇವತ್ತು.
ಇದೆಲ್ಲ
ಇನ್ನು ಸಹ ನೀರು ಆಗ್ತದೆ ಹಿಟ್ಟು ಇಂಥದ.
ಕೊಡ್ತೀಯಾ ಮಿತ್ರ?
ಜೈ ನಿನಗೆ ಗಮ್ಮತ್ತು.
ಅಷ್ಟೇ.
Thank you so much for 50K views and thank you.